Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 31ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ರುದ್ರಂ M2 ಕ್ಷಿಪಣಿಯ ಕುರಿತು ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಆಯ್ಕೆಗಳು: ಇದನ್ನ ದೇಶೀಯವಾಗಿ ಅಭಿವೃದ್ಧಿಪಡಿಸಲಾಗಿದೆ, ಸುಖೋಯ್ 30 MK1 ಬಳಸಿ ಇದನ್ನ ಪರೀಕ್ಷೆ ಮಾಡಲಾಗಿದೆ, ಆಕಾಶದಿಂದ ಚಿಮ್ಮಿ ನೆಲದ ಮೇಲಿನ ಗುರಿಯನ್ನ ನಾಶ ಮಾಡುತ್ತದೆ. ಮೇಲಿನ ಎಲ್ಲವೂ ಸರಿ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಮೇಲಿನ ಎಲ್ಲವೂ ಕೂಡ ಸರಿಯಾದಂತಹ ಹೇಳಿಕೆಗಳಾಗತ್ತೆ. ರೀಸೆಂಟ್ ಆಗಿ ಒಡಿಶಾದ ಕರಾವಳಿಯಲ್ಲಿ ರುದ್ರಂ M2 ಕ್ಷಿಪಣಿಯನ್ನ ಪರೀಕ್ಷೆ ಮಾಡ್ತಾರೆ. ಎಲ್ಲಿ ಪರೀಕ್ಷೆ ಮಾಡಿದ್ರು ಅಂತ ಕೂಡ ತಮಗೆ ಗೊತ್ತಿರಬೇಕು. ಒಡಿಶಾದ ಕರಾವಳಿ ತೀರದಲ್ಲಿ ಈ ಒಂದು ಪರೀಕ್ಷೆ ನಡೆಯುತ್ತೆ. ಇಲ್ಲಿ ವಾಯುಪಡೆಯ ಯುದ್ಧ ವಿಮಾನ ಸುಖೋಯ್ 30 MK1 ಈ ಒಂದು ಯುದ್ಧ ವಿಮಾನವನ್ನ ಬಳಸಿ ಈ ಕ್ಷಿಪಣಿಯನ್ನ ಪರೀಕ್ಷೆ ಮಾಡ್ತಾರೆ. ಈ ಒಂದು ಕ್ಷಿಪಣಿ ಏನಿದೆ, ಆಕಾಶದಿಂದ ಚಿಮ್ಮಿ ನೆಲದ ಮೇಲಿನ ಶತ್ರುಗಳ ಗುರಿಯನ್ನ ನಾಶ ಮಾಡುವಂತಹ ಸಾಮರ್ಥ್ಯವನ್ನ ಕೂಡ ಇದು ಹೊಂದಿರುತ್ತೆ. ಈ ಎಲ್ಲಾ ಪಾಯಿಂಟ್ಗಳು ಕೂಡ ತಮಗೆ ಗೊತ್ತಿರಬೇಕು. ದೇಶೀಯವಾಗಿ ಡೆವಲಪ್ಮೆಂಟ್ ಮಾಡಿರೋದು, ಒಡಿಶಾ ಕರಾವಳಿಯಲ್ಲಿ ಇದನ್ನ ಟೆಸ್ಟ್ ಮಾಡಿರೋದು, ಹಾಗೆ ಸುಖೋಯ್ 30 MK1 ಬಳಸಿ ಇದನ್ನ ಪರೀಕ್ಷೆ ಮಾಡಿರೋದು ಮತ್ತು ಆಕಾಶದಿಂದ ಚಿಮ್ಮಿ ನೆಲದ ಮೇಲಿನ ಗುರಿಯನ್ನ ನಾಶ ಮಾಡುವಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇಷ್ಟೆಲ್ಲ ಪಾಯಿಂಟ್ಸ್ಗಳು ನಿಮಗೆ ರುದ್ರಂ M2 ಕ್ಷಿಪಣಿ ಬಗ್ಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. JY ಮತ್ತು HGR ಸರಣಿ ಸುದ್ದಿಯಲ್ಲಿದ್ದು ಇವು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ರೆಡಾರ್ ವ್ಯವಸ್ಥೆ, ಕ್ಷಿಪಣಿ, ಚೀನಾ ಸೇನೆಯ ಬಂದೂಕು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇದೊಂದು ರೆಡಾರ್ ವ್ಯವಸ್ಥೆ ಆಗುತ್ತೆ. ಯಾಕೆ ಸುದ್ದಿಯಲ್ಲಿದೆ JY ಮತ್ತು HGR ಸರಣಿಯ ರೆಡಾರ್ ವ್ಯವಸ್ಥೆ ಅಂತಂದ್ರೆ, ಇಲ್ಲಿ ಚೀನಾ ಏನ್ ಮಾಡ್ತಾ ಇದೆ ಅಂತಂದ್ರೆ ಪಾಕ್ನ ಶಕ್ತಿಯ ಅಭಿವೃದ್ಧಿಗೆ ಒಂದು ನೆರವನ್ನ ಕೊಡ್ತಾ ಇದೆ. ಅಂದ್ರೆ ಜಮ್ಮು ಕಾಶ್ಮೀರಕ್ಕೆ ಹೊಂದಿಕೊಂಡಿರುವಂತಹ ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ಕೂಡ ಪಾಕಿಸ್ತಾನ್ ಸೇನೆಯ ರಕ್ಷಣಾ ಸಾಮರ್ಥ್ಯವನ್ನ ಹೆಚ್ಚಿಗೆ ಮಾಡೋಕೆ ಇಲ್ಲಿ ಚೀನಾ ಏನ್ ಮಾಡ್ತಾ ಇದೆ, ನೆರವನ್ನ ಕೊಡ್ತಾ ಇದೆ, ಹೆಲ್ಪ್ ಮಾಡ್ತಾ ಇದೆ.
ಇಲ್ಲಿ ಯಾವ್ದ್ಯಾವ್ದನ್ನ ಹೆಲ್ಪ್ ಮಾಡ್ತಾ ಇದೆ ಅಂತಂದ್ರೆ ಮುಖ್ಯವಾಗಿ ಬಂಕರ್ಗಳ ನಿರ್ಮಾಣ ಇರಬಹುದು, ಡ್ರೋನ್ಗಳಿರ್ಬೋದು, ಯುದ್ಧ ವಿಮಾನ ಎಲ್ಲವನ್ನ ಕೂಡ ಇಲ್ಲಿ ಚೀನಾ ಏನ್ ಮಾಡ್ತಾ ಇದೆ, ಪಾಕಿಸ್ತಾನಕ್ಕೆ ನೆರವನ್ನ ಕೊಡ್ತಾ ಇದೆ. ಈ ಡ್ರೋನ್ಗಳನ್ನ ಪೂರೈಕೆ ಮಾಡ್ತಾ ಇದೆ, ಯುದ್ಧ ವಿಮಾನಗಳನ್ನ ಕೊಡ್ತಾ ಇದೆ. ಈ ಒಂದು ಜಮ್ಮು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯಲ್ಲಿ ಅಳವಡಿಕೆ ಮಾಡೋಕೆ ಹೆಲ್ಪ್ ಮಾಡ್ತಾ ಇದೆ. ಸೊ ಅದರಲ್ಲೂ ಕೂಡ ಮುಖ್ಯವಾಗಿ JY ಮತ್ತು HGR ಸರಣಿಯ ಅತ್ಯಾಧುನಿಕ ರೆಡಾರ್ ವ್ಯವಸ್ಥೆಯನ್ನ ಕೂಡ ಪಾಕಿಸ್ತಾನ್ ಸೇನೆಯ ಗಡಿ ನಿಯಂತ್ರಣ ರೇಖೆ ಬಳಿ ಅಳವಡಿಸ್ತಾ ಇದೆ. ಯಾಕೆ ಚೀನಾ ಇದನ್ನ ಮಾಡ್ತಾ ಇದೆ, ಏನು ಇದರ ಉದ್ದೇಶ ಅಂದ್ರೆ ಇಲ್ಲಿ ಚೀನಾ ಮತ್ತು ಪಾಕಿಸ್ತಾನದ ನಡುವೆ ಒಂದು ದ್ವಿಪಕ್ಷೀಯ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸೋಕೆ, ಚೀನಾ ಪಾಕಿಸ್ತಾನ್ ಆರ್ಥಿಕ ಕಾರಿಡಾರ್ ಸೇರಿದಂತೆ ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರದಲ್ಲಿನ ತನ್ನ ಹೂಡಿಕೆಗಳನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಚೀನಾ ಏನ್ ಮಾಡ್ತಾ ಇದೆ, ಪಾಕಿಸ್ತಾನಕ್ಕೆ ಒಂದು ಸೇನಾ ರೂಪದಲ್ಲಿ, ಸೊ ಸೇನೆಗೆ ಸಂಬಂಧಪಟ್ಟಂತಹ ಒಂದು ಸಲಕರಣೆಗಳನ್ನ ಪೂರೈಕೆ ಮಾಡುವ ರೂಪದಲ್ಲಿ ನೆರವನ್ನ ಕೊಡ್ತಾ ಇದೆ. ಸೊ ಅದು ತಮಗೆ ಗೊತ್ತಿರಬೇಕಾಗುತ್ತೆ. ಇಲ್ಲಿ JY ಮತ್ತು HGR ಸರಣಿಯ ರೆಡಾರ್ ವ್ಯವಸ್ಥೆ ಏನಿದೆ ಇದು ಚೀನಾದಲ್ಲೇ ತಯಾರಾಗುತ್ತೆ. ಸೊ ಇದು ಚೀನಾ ಏನ್ ಮಾಡ್ತಾ ಇದೆ, ಪಾಕಿಸ್ತಾನ್ಗೆ ಪೂರೈಕೆ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. S&P global ratings ನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಚೀನಾ, ಅಮೆರಿಕ, ಕೆನಡಾ, ಬ್ರಿಟನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇದು ಅಮೆರಿಕಾದಲ್ಲಿದೆ S&P global ratings ನ ಕೇಂದ್ರ ಕಚೇರಿ. ರೀಸೆಂಟ್ ಆಗಿ ಈ ಒಂದು ಜಾಗತಿಕ ಮಾನದಂಡ ಸಂಸ್ಥೆಯಾದಂತಹ S&P global ratings ಸಂಸ್ಥೆ ಏನ್ ಮಾಡಿದೆ ಅಂತಂದ್ರೆ 14 ವರ್ಷಗಳ ಬಳಿಕ ಭಾರತದ ಆರ್ಥಿಕ ಮುನ್ನೋಟದ ರೇಟಿಂಗ್ಸ್ ಅನ್ನ ಧನಾತ್ಮಕವಾಗಿ ನೀಡಿದೆ. ಒಂದು ಪಾಸಿಟಿವ್ ಅಲ್ಲಿ ಭಾರತದ ರೇಟಿಂಗ್ಸ್ ಅನ್ನ ನೀಡಿರೋದ್ರಿಂದ ಇದು ಸುದ್ದಿಯಲ್ಲಿ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಉಕ್ರೇನ್ಗೆ ಇತ್ತೀಚೆಗೆ ಯಾವ ದೇಶ 10,000 ಕೋಟಿ ರೂಪಾಯಿಗಳಷ್ಟು ಸೇನಾ ನೆರವನ್ನ ಘೋಷಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸ್ವೀಡನ್, ಅಮೆರಿಕ, ಬ್ರಿಟನ್, ಭಾರತ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಸ್ವೀಡನ್ ಏನ್ ಮಾಡಿದೆ, ಉಕ್ರೇನ್ಗೆ 123 ಕೋಟಿ ಅಮೆರಿಕನ್ ಡಾಲರ್, ಭಾರತದ ಮೊತ್ತದಲ್ಲಿ ಹೇಳೋದಾದ್ರೆ 10,255 ಕೋಟಿ ರೂಪಾಯಿಗಳಷ್ಟು ಮೊತ್ತದ ಸೇನಾ ನೆರವನ್ನ ನೀಡಿರುತ್ತೆ. ಸೊ ಇದರಲ್ಲಿ ಮುಖ್ಯವಾಗಿ ವಾಯುಪಡೆಯ ರಕ್ಷಣಾ ಸಾಧನಗಳಿರ್ಬೋದು, ಮದ್ದು ಪಿರಂಗಿಗಳು, ಸಶಸ್ತ್ರ ವಾಹನಗಳನ್ನ ಉಕ್ರೇನ್ಗೆ ಏನ್ ಮಾಡ್ತಾ ಇದೆ, ಒದಗಿಸ್ತಾ ಇದೆ. ಯಾವುದು? ಸ್ವೀಡನ್ ಮಾಡ್ತಾ ಇದೆ. ಯಾರಿಗೆ? ಉಕ್ರೇನ್ಗೆ ಮಾಡ್ತಾ ಇದೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಸ್ವೀಡನ್ ಈ ಭಾಗದಲ್ಲಿ ಬರುತ್ತೆ, ಇಲ್ಲಿ ಉಕ್ರೇನ್ ಬರುತ್ತೆ. ಸೊ ಸ್ವೀಡನ್ ಏನ್ ಮಾಡ್ತಾ ಇದೆ, ಉಕ್ರೇನ್ಗೆ ಸೇನಾ ನೆರವನ್ನ ಕೊಡ್ತಾ ಇದೆ. ಸೊ ಉಕ್ರೇನ್ ಮತ್ತು ರಷ್ಯಾ ನಡುವೆ ಏನು ವಾರ್ ಆಗ್ತಾ ಇದೆ, ಸೊ ಸುಮಾರು ದಿನಗಳಿಂದ ಕೂಡ ಒಂದು ಬಿಕ್ಕಟ್ಟು ಉಂಟಾಗಿದೆ. ಇಲ್ಲಿ ಉಕ್ರೇನ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಸ್ವೀಡನ್ ಏನ್ ಮಾಡ್ತಾ ಇದೆ, ಉಕ್ರೇನ್ಗೆ ಹೆಲ್ಪ್ ಮಾಡ್ತಾ ಇದೆ ಸೇನಾ ನೆರವಿನ ರೂಪದಲ್ಲಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ICC T20 ranking ನಲ್ಲಿ ಯಾವ ಬ್ಯಾಟರ್ ಮೊದಲ ಸ್ಥಾನದಲ್ಲಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಸೂರ್ಯಕುಮಾರ್ ಯಾದವ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಟ್ರಾವಿಸ್ ಹೆಡ್.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೂರ್ಯಕುಮಾರ್ ಯಾದವ್ ಭಾರತದ ಬ್ಯಾಟರ್ ಆಗ್ತಾರೆ. ICC T20 ranking ನಲ್ಲಿ ಮೊದಲ ಸ್ಥಾನದಲ್ಲಿ ಇರ್ತಾರೆ. ಇನ್ನು ಬೌಲರ್ಗಳ ಪಟ್ಟಿಯಲ್ಲಿ ಇಂಗ್ಲೆಂಡ್ ದೇಶದ ಅದಿಲ್ ರಶೀದ್ ಅವರು ಮೊದಲನೇ ಸ್ಥಾನದಲ್ಲಿ ಇರ್ತಾರೆ. ಬೌಲರ್ನಲ್ಲಿ ಇಂಗ್ಲೆಂಡ್ನ ಅದಿಲ್ ರಶೀದ್ ICC T20 ranking ನಲ್ಲಿ ಫಸ್ಟ್ ಪ್ಲೇಸ್ ನಲ್ಲಿದ್ದಾರೆ. ಹಾಗೆ ಭಾರತದ ಸೂರ್ಯಕುಮಾರ್ ಯಾದವ್ ಬ್ಯಾಟರ್ಗಳಲ್ಲಿ ಫಸ್ಟ್ ಪ್ಲೇಸ್ ನಲ್ಲಿ ಬರ್ತಾರೆ. ಇನ್ನು ಭಾರತ ತಂಡ ಏನಿದೆ ಅದು ICC T20 ranking ನಲ್ಲಿ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಸೆಕೆಂಡ್ ಪ್ಲೇಸ್ ನಲ್ಲಿ ಆಸ್ಟ್ರೇಲಿಯಾ ಬರುತ್ತೆ. ಥರ್ಡ್ ಪ್ಲೇಸ್ ನಲ್ಲಿ ಯಾರು ಬರ್ತಾರೆ? ಇಂಗ್ಲೆಂಡ್ ಬರುತ್ತೆ. ನೆನಪಿನಲ್ಲಿ ಇಟ್ಕೋಬೇಕು, first place ICC T20 rank ಯಾರ್ದು? ಭಾರತ ಇರುತ್ತೆ. ಸೆಕೆಂಡ್ ಪ್ಲೇಸ್ ಆಸ್ಟ್ರೇಲಿಯಾ ಬರುತ್ತೆ. ಥರ್ಡ್ ಪ್ಲೇಸ್ ಯಾರ್ದಿದೆ? ಇಂಗ್ಲೆಂಡ್ ಇದೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಫಲವತ್ತಾದ ಭೂಮಿಯಲ್ಲಿ ಶೇಕಡ ಎಷ್ಟರಷ್ಟು ಸಾವಯವ ಇಂಗಾಲದ ಅಂಶ ಇರಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 0.7% ಇಂದ 1.5%, 1.5ರಿಂದ 2%, 2ರಿಂದ 2.5%, 2.5ರಿಂದ 3%. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಈ ಪ್ರಶ್ನೆನ ನಿಮ್ಮ ಮುಂದಿನ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ ನಲ್ಲಿ ಕೇಳಬಹುದು. ಫಲವತ್ತಾದ ಭೂಮಿಯಲ್ಲಿ ಎಷ್ಟು ಸಾವಯವ ಇಂಗಾಲದ ಅಂಶ ಇರಬೇಕು ಅಂದ್ರೆ 0.75 ನಿಂದ 1.5% ವರೆಗೆ ಒಂದು ಸಾವಯವ ಇಂಗಾಲದ ಅಂಶ ಇರಬೇಕಾಗತ್ತೆ. ರೀಸೆಂಟ್ ಆಗಿ ಕರ್ನಾಟಕ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಈ ಕೃಷಿ ಭೂಮಿ ಏನಿದೆ ಅದರ ಫಲವತ್ತತೆಯನ್ನು ಕಳ್ಕೋತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಒಂದು ಸರ್ವೆ ಹೇಳುತ್ತೆ. ಹಾಗಾದ್ರೆ ಫಲವತ್ತತೆ ಕಮ್ಮಿ ಆಗೋಕೆ ಕಾರಣ ಏನು ಅಂತಂದ್ರೆ ಅತಿಯಾದ ರಾಸಾಯನಿಕ ಗೊಬ್ಬರದ ಬಳಕೆ, ಯೂರಿಯಾ ಇರಬಹುದು, DAP, MOP ಇವೆಲ್ಲವೂ ಕೂಡ ರಾಸಾಯನಿಕ ಗೊಬ್ಬರಗಳಾಗತ್ತೆ. ಇವುಗಳನ್ನ ಬಳಸೋದ್ರಿಂದ ಕೂಡ ಫಲವತ್ತತೆ ಕಮ್ಮಿ ಆಗತ್ತೆ. ಮತ್ತು ಏಕರೀತಿಯ ಬೆಳೆ ಪದ್ಧತಿ, ಮೊನೋಟಾನಸ್ ಕ್ರಾಪ್ ಅಂತ ಕೂಡ ಕರಿತೀವಿ ಅಥವಾ ಸಿಂಗಲ್ ಕ್ರಾಪ್ ಅಂತ ಕೂಡ ಕರಿತೀವಿ. ಸೊ ಈ ಏಕರೀತಿಯ ಬೆಳೆ ಪದ್ಧತಿ ಅಂತಂದ್ರೆ ಒಂದೇ ಒಂದು ಬೆಳೆಯನ್ನ ಸತತವಾಗಿ ಬೆಳೆಯೋದ್ರಿಂದ ಆ ಫಲವತ್ತತೆ ಕೂಡ ಕಮ್ಮಿ ಆಗುತ್ತೆ. ಮತ್ತು ತ್ಯಾಜ್ಯವನ್ನ ಸುಡೋದು, ಕೃಷಿ ತ್ಯಾಜ್ಯವನ್ನ ಸುಡೋದ್ರಿಂದ ಕೂಡ ಆ ಫಲವತ್ತತೆ ಕಮ್ಮಿ ಆಗುತ್ತೆ. ಮತ್ತು ಕಾಂಪೋಸ್ಟ್ ಗೊಬ್ಬರದ ಬಗ್ಗೆ ನಿರ್ಲಕ್ಷ್ಯ ವಹಿಸೋದು. ಸೊ ಇವೆಲ್ಲ ಕಾರಣದಿಂದ ಹಲವಾರು ಒಂದು ಕೃಷಿ ಭೂಮಿಗಳು ಕರ್ನಾಟಕದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ಈ ಕೃಷಿ ಭೂಮಿಯ ಫಲವತ್ತತೆ ಏನಾಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ ಅಂತ ಹೇಳಿ ಒಂದು ಸರ್ವೆಯಲ್ಲಿ ಹೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ವರದಿಯ ಪ್ರಕಾರ 2024ರಲ್ಲಿ ಪ್ರಪಂಚದಾದ್ಯಂತ ನಿರುದ್ಯೋಗದ ದರ ಎಷ್ಟಿರಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 4.9%, 5%, 5.1%, 5.2%. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಈ ವರದಿ ಏನ್ ಹೇಳುತ್ತೆ ಅಂತಂದ್ರೆ 2024ರಲ್ಲಿ ಪ್ರಪಂಚದಾದ್ಯಂತ ನಿರುದ್ಯೋಗದ ದರ ಎಷ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದ್ರೆ 4.9% ಒಂದು ಅನ್ಎಂಪ್ಲಾಯ್ಮೆಂಟ್ ರೇಟ್ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಯಾವಾಗ ರಚನೆ ಆಯಿತು? 1919ರಲ್ಲಿ ರಚನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಜಿನೇವಾ, ಸ್ವಿಟ್ಜರ್ಲೆಂಡ್ ನ ಜಿನೇವಾದಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ.
ಸೊ ಇದಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ತಮಗಿಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು join to learn official app ಕೂಡ ಇದೆ. join to learn app ನಲ್ಲಿ KAS, PSI, PDO, VAO, AAO ಹೀಗೆ ಕರ್ನಾಟಕದ ಎಲ್ಲಾ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ತಮ್ಮ ಮನೆಯಲ್ಲಿ ಕುಳಿತು, ತಾವು ಇವತ್ತು ಎಲ್ಲಿದ್ದೀರಾ ಅಲ್ಲೇ ಕುಳಿತು ತಮ್ಮ ಎಕ್ಸಾಮ್ ಅನ್ನ ಸೀರಿಯಸ್ ಆಗಿ, ಸ್ಮಾರ್ಟ್ ಆಗಿ, ಎಫಿಷಿಯಂಟ್ ಆಗಿ ಕೂಡ ಪ್ರಿಪರೇಷನ್ ಮಾಡಬಹುದು with the help of Join to Learn app ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.